ಇದು ಪ್ರಾಚಾರ್ಯರು, ಸರ್ಕಾರಿ ಸಂಸ್ಥೆ ಬಳ್ಳಾರಿ. ಇಂದು ಅಪ್ರೆಂಟಿಶಿಪ್ ಮೇಳ, ಅಪ್ರೆಂಟಿಶಿಪ್ ಟ್ರೈನಿಂಗ್ ಸ್ಕೀಮ್ ರಾಷ್ಟ್ರೀಯ ಶಿಶಿಕ್ಷ ಮೇಳವನ್ನು ಇಂದು 30/8/2025ರಂದು ನಮ್ಮ ಸರ್ಕಾರಿ ಕೈಗಾರಿಕಾ ಸಂಸ್ಥೆಯಲ್ಲಿ ನಡೆಸ್ತಾ ಇದ್ದೀವಿ. ಸೊ ಇದಕ್ಕೆ ಈ ಎರಡು ಕಂಪನಿಗಳು, ಎಸ್ಟಾಬ್ಲಿಷ್ಮೆಂಟ್ಸ್ ಬಂದು ಇರ್ತಕ್ಕಂಥ ಲೋಕಲ್ ಆಟೋಮೊಬೈಲ್ ಸೆಕ್ಟ್ರು, ಜಿಂದಲ್ ಸಾಮಿಲ್ಲು, ಜಿಂದಲು ಮತ್ತು ಬೇರೆ BTPS ಈ ಥರ ಇರ್ತಕ್ಕಂಥ ಎಲ್ಲ ಲೋಕಲ್ ಇಂಡಸ್ಟ್ರೀಸ್ ಎಲ್ಲ ಇದರಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಈ ಶಿಕ್ಷಕ ಮೇಳಕ್ಕೆ 2023-25ರ ಬ್ಯಾಚು, 22 ಪಾಸಾದ ವಿದ್ಯಾರ್ಥಿಗಳೆಲ್ಲ ನಿಯರ್ಲಿ ಅಬೌಟ್ 400 ಕ್ಯಾಂಡಿಡೇಟ್ಸು ಇವತ್ತು ಹಾಜರಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಸೊ ಅವರವರು ಈ ಅಪ್ರೆಂಟಿಶಿಪ್ಪು ಭಾಳ ಇಂಪಾರ್ಟೆಂಟು ITI ಮುಗಿದ ಮೇಲೆ. ಯಾಕಂದರೆ ITI ಬಂದು ನಾವು ಸೆಮಿ ಸ್ಕಿಲ್ಡ್ ನಾವು ಮಾಗಿ ತಯಾರು ಮಾಡ್ತೀವಿ. ಆ್ಯಕ್ಚುಲಿ ಇಂಡಸ್ಟ್ರಿಯಲ್ಲಿ ಹೋದಾಗ ಅಪ್ರೆಂಟಿಶಿಪ್ ಆ್ಯಕ್ಟ್ 1961 ಪ್ರಕಾರ ಫುಲ್ಲಿ ಸ್ಕಿಲ್ಡ್ ಆಗಿ, ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಜಾಸ್ತಿ ಆಗಿ ಅಬ್ಸಾರ್ಬ್ ಆಗ್ತಾರೆ ಮತ್ತು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟಿಗೆ ಇವ್ರ ಪಾತ್ರ ಭಾಳ ಇದೆ. ಇದು ಬೇರೆ ಬೇರೆ ಹಳ್ಳಿಗಳಿಂದ ತಮ್ಮ ಎಕನಾಮಿಕಲ್ ಸೆಕ್ಷನಿಂದ ಬಂದಂಥವರಿಗೆ ಇದು ಸುವರ್ಣ ಅವಕಾಶ. ಇದನ್ನು ನಾವು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀವಿ. ಸಾಕಷ್ಟು ಇಂಥ ಅಪ್ರೆಂಟಿಶಿಪ್ ಮೇಳಗಳನ್ನು ಈ ಹಿಂದೆ ಕೂಡ 3 ತಿಂಗಳಿಗೊಮ್ಮೆ ನಡೆಸಿ ರಾಷ್ಟ್ರೀಯ ಶಿಶಿಕ್ಷ ಮೇಳ ಜಿಲ್ಲಾ ಮಟ್ಟದ ಶಿಶಿಕ್ಷ ಮೇಳ ಆಗಿರುತ್ತದೆ. ಈ ಮೇಳದಲ್ಲಿ ಈ ಮುಗಿದ ನಂತರ ಅವರಿಗೆ ಆನ್ಲೈನಲ್ಲೇ ಕಾಂಟ್ರಾಕ್ಟ್ ಜನರೇಟ್ ಆಗ್ತದೆ. ಅವರು ತಮ್ಮ ಫಿಸಿಕಲ್ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ನಂತರ ಅವರಿಗೆ ಜಾಯ್ನಿಂಗ್ ಬರ್ತದೆ. ಅವರು ATSನಲ್ಲಿ ಇವರೆಲ್ಲರೂ 18 ವರ್ಷದ ಮೇಲ್ಪಟ್ಟವರೇ ಇರ್ತಾರೆ. ಅವರಿಗೆ ರೆಮ್ಯುನರೇಷನ್ನು ಇಂಡಸ್ಟ್ರಿ ನಾಮ್ಸ್ ಪ್ರಕಾರನೇ ಸಿಗುತ್ತೆ. ಈ ಒಂದು ವರ್ಷ ಇಲ್ಲಿ ಸಾಕಷ್ಟು ಅವರನ್ನು ಉದ್ಯೋಗಕ್ಕೆ ಎಂಪ್ಲಾಯಬಿಲಿಟಿನ ಹೆಚ್ಚು ಮಾಡೋದಕ್ಕೆ ಈ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಮತ್ತು ನಮ್ಮ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆಯಿಂದ ಈ ಕಾರ್ಯಕ್ರಮ ಎಲ್ಲ ಜಿಲ್ಲೆಗಳಲ್ಲೂ ನಡೀತದೆ. ಇದು ನಮ್ಮ ಬಳ್ಳಾರಿ ಸರ್ಕಾರಿ ಸಂಸ್ಥೆಯ ಕಾರ್ಯಕ್ರಮ ಇಂದು ನಡೆದಿರೋದು.
ಸರ್, ಇವತ್ತು IT ಕಾಲೇಜಲ್ಲಿ ಏನು ನಡ್ತಾ ಇದೆ?
ಇವತ್ತು 30/8/2025ರಂದು ಅಪ್ರೆಂಟಿಸ್ಶಿಪ್ ಮೇಳ ನಡೀತಾ ಇದೆ. ಎಲ್ಲ ಜಾಬ್ ಫೇರ್ ಅಂತಲೂ ಅನ್ಬೋದು ಇದನ್ನ. ಈಗ ಯಾರ ಕಂಪ್ನಿಗಳು ಒಂದು ಜಿಂದಾಲ್ ಎಲ್ಲ ಸೇರಿ ಒಂದು 10 ಕಂಪ್ನಿ ಬಂದಿದ್ದಾವೆ, ಬೆಂಗಳೂರಿಂದ ಬಂದಿದ್ದಾರೆ. ಮತ್ತು ಜಿಂದಾಲ್ ಸಾ, ಜಿಂದಾಲ್ ಸಿಮೆಂಟ್ ಬಂದಿದೆ, ಜಿಂದಾಲ್ ಸ್ಟೀಲ್ ಬಂದಿದೆ, ಜಿಂದಾಲ್ ಸ್ಟ್ರಕ್ಚರ್ ಎಲ್ಲ ಸ್ಟ್ರಕ್ಚರ್ ಬಂದಿದೆ. ಆಮೇಲೆ ಬೆಂಗಳೂರಿಂದ ಕೆಲವೊಂದು ಕಂಪ್ನಿ ಬಂದಿದೆ. ಆಮೇಲೆ ಟೊಯೋಟಾ ಶೋರೂಮ್ ಬಂದಿದೆ, ಮಹೀಂದ್ರ ಶೋರೂಮ್ ಎಲ್ಲ ಬಂದಿದ್ದಾರೆ. ಆಮೇಲೆ ಕಿಯಾ ಶೋರೂಮ್ ಅವರು ಬಂದಿದ್ದಾರೆ. ಅವ್ರಿಗೆಲ್ಲ ಎಷ್ಟೆಷ್ಟು ಯಾವ ಯಾವ ಕ್ಯಾಂಡಿಡೇಟ್ ಬೇಕೋ ಅವ್ರನ್ನ ಇವತ್ತು ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ.
ಅಂದರೆ ಸರ್, ಅವ್ರಿಗೇನು ಜಾಬ್ ಅಪಾಯಿಂಟ್ ಮಾಡ್ತಾರಾ ಅಥವಾ ಏನೋ ಟ್ರೈನಿಂಗ್ ಕೊಡ್ತೀರಾ?
ಇಲ್ಲ, ಕೆಲವೊಂದು ಅಪ್ರೆಂಟಿಸ್ ಟ್ರೈನಿಂಗ್, ನ್ಯಾಪ್ಸ್ ಅಂತಾರೆ, ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅಂತ. ಅದು ಒಂದು ವರ್ಷ ಟ್ರೈನಿಂಗ್ ಸಿಗುತ್ತೆ. ಆಮೇಲೆ ನೆಕ್ಸ್ಟ್ ಕೆಲವೊಂದು ಶೋರೂಮ್ಗಳಿಗೆಲ್ಲ ಜಾಬ್ಗೆ, ಡೈರೆಕ್ಟ್ ಜಾಬ್ಗೆ ಕೇಳ್ತಾ ಇದ್ದಾರೆ. ಕೆಲವೊಂದು ಕಂಪ್ನಿಗಳು ಜಾಬ್ಗೆ ತೊಗೊಂಡೋಗಿದ್ದಾರೆ ಡೈರೆಕ್ಟಾಗಿ.
ಇದು ಪ್ರತಿ ವರ್ಷ ನಡೀತದೆ?
ಹಾಂ, ಪ್ರತಿ ವರ್ಷ ನಡೀತಾ ಇದೆ. ಪ್ರತಿ ವರ್ಷ ನಡೆಯುತ್ತೆ. ಪ್ರತಿ ವರ್ಷ ಒಂದು ಸತಿ ಅಥವಾ ಎರಡು ಸತಿ ಕಂಪಲ್ಸರಿ ನಡೀತಾ ಇದೆ, ಆ್ಯಸ್ ಎ ಗೌರ್ಮೆಂಟ್ ಆರ್ಡರ್ ಪ್ರಕಾರ.
ಹಾಂ ಸರ್, ಒಂದ್ಸರಿ ಕಂಪ್ನಿಗಳು ಬಂದರೆ ಎಷ್ಟು ಹುಡುಗರನ್ನ ಅವರು ಚೂಸ್ ಮಾಡ್ಕೊಂಡು ತೊಗೊಂಡೋಗ್ತಾರೆ?
ಒಂದೊಂದು ಕಂಪ್ನಿ ಮೇಲೆ ಡಿಪೆಂಡ್ ಸರ್. ಒಂದೊಂದು ಕಂಪ್ನಿಯವರು 50 ಜನ ತೊಗೊಂತಾರೆ, ಒಂದೊಂದು ಕಂಪ್ನಿಯವ್ರು 20 ಜನ ತೊಗೊಂತಾರೆ. ಡಿಪೆಂಡ್ ಅಪಾನ್ ಅವ್ರವ್ರ ಸ್ಟ್ರೆಂತ್ ಮೇಲೆ ಹೋಗುತ್ತೆ ಸರ್. ಕಂಪ್ನಿ ಎಷ್ಟು ದೊಡ್ಡದಿರುತ್ತೋ ಆ ಕಂಪ್ನಿ ಸ್ಟ್ರೆಂತ್ ಮೇಲೆ ತೊಗೊಂಡು ಹೋಗ್ತಾರೆ.
ಇವತ್ತೊಂದಿನ ಸರ್ ಇದು?
ಹಾಂ, ಇವತ್ತೊಂದಿನ, ಇವತ್ತೊಂದಿನ.
ಹಿಂಗೆ ನೋಡಿ, ಅವತ್ತು ಕೂಡ ಮಾಡಿದ್ದಲ್ಲ.
ಬಾ. ಏಯ್, ಆ ಲೈನ್ ನಿಂದ್ರಬೇಕು.
ಬೇರೆ ಫೋರ್ಸ್ಲಿ ಬಂದಿಲ್ಲ.
ಎಷ್ಟು ಟೈಪ್ ಆಫ್ ರಾಡ್ಸ್ ಇರ್ತಾವೆ ವೆಲ್ಡಿಂಗ್? ಎಷ್ಟು ಯಾವ್ಯಾವ ಥರ ಇರ್ತಾವೆ?